ನಮಸ್ಕಾರ ರೀ. ಇವು ನೋಡ್ರಿ ಚೌಳಿಕಾಯಿ ಅಂತೀವಿ ನಾವು. ನಿಮ್ಮ ಕಡೆ ಏನಂತೀರಿ ನೀವು ಕಮೆಂಟ್ ಮಾಡಿರಿ. ನೋಡ್ರಿ, ಚೌಳಿಕಾಯಿ ನೀಟಾಗಿ ಹಿಂಗೆ ಕೈಯಾಗ ಮುರ್ಕೊಂಬಿಡ್ಬೇಕ್ರಿ. ಹಿಂಗೆ ಕೈಯಾಗ ಮುರಿಬೇಕು ನೋಡ್ರಿ ಅವನ್ನ. ಏಳ್ಗಿಗೆ ಹಚ್ತೀವಿ, ಆದ್ರೆ ಸ್ವಲ್ಪ ನಾರು ಇರ್ತಾವ್ರಿ ಇವು, ಏಳ್ಗಿಗೆ ಹೆಚ್ಚಿದ್ರೆ ಚಲೋ ಆಗಂಗಿಲ್ಲ. ಹಿಂಗೆ ಕೈಯಾಗ ಮುರ್ಕೊಂಡು ಹಾಕ್ಬಿಡ್ಬೇಕು ನೋಡ್ರಿ. ಒಂದು ಅರ್ಧ ಕಿಲೋ ಇದ್ರೆ ಜಗ್ಗಿ ಬರ್ತಾವ್ರಿ ಇವು. ಒಂದಿಬ್ರು ಕೂಡಿ ಸೋಸಿ ಸೋಸ್ಬಿಡ್ತೀವಿ ನಾವು ರಾತ್ರಿ ಮುಂಜಾನೆ ಮಾಡೋದಿದ್ರೆ. ಚಲೋ ಹೊತ್ನ್ಯಾಗ ತೊಳಿಬೇಕ್ರಿ ಇವನ್ನ. ತೊಳೆದು ಜಬಲ್ದಾಗ ಆರಿ ಬಿಟ್ಬಿಡೋಣ್ರಿ, ಸ್ವಲ್ಪ ನೀರು ಇಳೀಲಿ ಅಂತೇಳಿ. ನಮ್ಮ ನಮ್ಮ ಸೈಡ್ ಜಿಬ್ಲ, ಕೊಣಮ್ಗಿ, ರೊಟ್ಟಿ ಪುಟ್ಟಿ ಅಂಥೇಳಿ ಭಾಳ ಯೂಸ್ ಮಾಡ್ತೀವಿ ರೀ. ಕಟ್ಗೆವು ಮತ್ತು ಬಿದಿರಿನ ಸಾಮಾನು ಎಲ್ಲ. ನೀವು ಸ ನಿಮ್ಮ ಸೈಡು ಯೂಸ್ ಮಾಡ್ತೀರೇನು ರೀ? ಯೂಸ್ ಮಾಡ್ತಿದ್ರೆ ಹೇಳ್ರಿ ನಮಗೂ. ನೋಡಿರಿ, ಕ ಈಗ ಹಂಚ್ನ್ಯಾಗ ಹಾಕ್ಬಿಡೋಣ್ರಿ ಸ್ವಲ್ಪ ನೀರು ಇಳ್ದಿಂದ. ಹಂಚ್ನ್ಯಾಗ ಯಾಕಪ್ಪ ಅಂತಂದ್ರೆ ಈಗ ರೊಟ್ಟಿ ಮಾಡಿಂದ ಹಂಚು ಬೇಷ್ ಕಾದು ಬಿಟ್ಟಿರ್ತೈತೆ ರೀ. ಇದು ಸ್ವಲ್ಪ ಕಾದು ಭಾಳ ಹೊತ್ತು ಹುರಿಸ್ಕೊಂತಾವ್ರಿ ಇವು ಚೌಳಿಕಾಯಿ. ಹಿಂಗಾಗಿ ಹಂಚ್ನ್ಯಾಗ ಹುರಿತೀವಿ ನೋಡಿರಿ. ಸ್ವಲ್ಪ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಚಲೋ ಹೊತ್ನ್ಯಾಗ ಹುರಿದು ಬಿಡೋಣ್ರಿ ಇದನ್ನು. ನೋಡಿರಿ, ನೀಟಾಗಿ ಹುರ್ಕೊಂಡು ಬಿಡೋಣ. ಒಂದು ಎರಡು ಸ್ಪೂನ್ ಹಾಕಿ ಸ್ವಲ್ಪ ಕೆಂಪು ಹಾಕತನ ಹುರ್ಕೊಂಡಂಬ್ರಿ ಇವು. ನೋಡಿರಿ ಎಷ್ಟು ನೀಟಾಗಿ ಹುರಿದಾವು ಇವು ಚೌಳಿಕಾಯಿ. ನೋಡಿರಿ, ಸ್ವಲ್ಪ ಏನಾರ ಚರ್ಮದ ಪ್ರಾಬ್ಲಮ್ ಇದ್ದವ್ರು ಊಟ ಮಾಡಬಾರ್ದ್ರಿ. ಚೌಳಿಕಾಯಿ, ಪುಂಡಿ ಪಲ್ಯ ಮತ್ತು ಬದ್ನೆಕಾಯಿ ಇಂಥವು ಎಲ್ಲ ಅವಾಯ್ಡ್ ಮಾಡಿರಿ ಅಂತ ಡಾಕ್ಟ್ರು ಸಜೆಸ್ಟ್ ಮಾಡ್ತಾರೆ ರೀ. ಈಗ ಒಂದು ಪಾತ್ರೆ ಒಳಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಜೀರಿಗೆ ಸಾಸ್ವೆ ಹಾಕನ್ರಿ. ನಾವು ಜೀರಿಗೆ ಸಾಸ್ವೆ ಏನು ಬೇರೆ ಬೇರೆ ಇಟ್ಕೊಂಡಿರಲ್ರಿ, ಕೂಡ್ಸೆ ಇಟ್ಬಿಟ್ಟಿರ್ತೀವಿ. ಹಂಗೆ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಹಾಕ್ಕೊಳಮ್ರಿ. ಕರಿಬೇವು ಹಾಕ್ಕೊಳೋಣ. ಕರಿಬೇವು ಹಾಕ್ಕೊಂಡು ಇದು ಒಂದು ಅರ್ಧ ಕೆ ಜಿ ಚೌಳಿಕಾಯಿಗೆ ಒಂದು ಎರಡರಿಂದ ಮೂರು ಉಳ್ಳಾಗಡ್ಡಿ ತೊಗೊಂಡೀನಿ ರೀ ನಾನು. ಉಳ್ಳಾಗಡ್ಡಿನ ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡು ಹುರಿಯಕ್ಕೆ ಹಾಕೀನಿ ರೀ. ಹುರ್ಕೊಂಡು ಸ್ವಲ್ಪ ಕೆಂಪಾಗತನ ಹುರ್ಕೋಬೇಕು ನೋಡಿರಿ ಉಳ್ಳಾಗಡ್ಡಿನ. ನೀಟಾಗಿ ಸ್ವಲ್ಪ ಹುರಿದು ಬಿಡೋಣ್ರಿ. ಚೌಳಿಕಾಯಿ ಉಣ್ಣಾಕ ಭಾಳ ರುಚಿ ಆಕ್ಕವ್ರಿ, ಆದ್ರೆ ದೇಹಕ್ಕೆ ಅಷ್ಟು ಚಲೋ ಅಲ್ರಿ. ಆದರೂ ನಾವು ಊಟ ಮಾಡೇ ಮಾಡ್ತೀವಿ ರೀ ಅವನ್ನ. ನೋಡಿರಿ, ಹಣ್ಣು ಡ್ರ್ಯಾಗನ್ ಫ್ರೂಟ್ ಅಡ್ಗೆ ಮಾಡ್ಕೋತನ ತಿನ್ನತ್ತಿದ್ದೆ ನೋಡಿರಿ. ಇವತ್ತು ಸೋಮವಾರ ಅಂಥೇಳಿ ಅಜ್ಜಾರು ಸಂತಿಗೆ ಹೋಗಿದ್ರು, ಡ್ರ್ಯಾಗನ್ ಫ್ರೂಟ್ ಕಂಡವಂತ ತೊಗೊಂಡು ಹಿಡ್ಕೊಂಡು ಬಂದಿದ್ರು ನೋಡಿರಿ. ಭಾರಿ ಟೇಸ್ಟ್ ಇದ್ವು ಅವು ಡ್ರ್ಯಾಗನ್ ಫ್ರೂಟ್. ಈಗ ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗಿಂದ ಇವನ್ನ ಚೌಳಿಕಾಯಿ ಹಾಕ್ಕೊಂಡು ಬಿಡೋಣ್ರಿ. ಚೌಳಿಕಾಯಿ ಹಾಕ್ಕೊಂಡು ಅದಕ್ಕೆ ಅರ್ಶಿಣ ಪುಡಿ ಮತ್ತು ಖಾರ, ಉಪ್ಪು, ಒಂದಾಳು ಸಕ್ಕರೆ ಹಾಕ್ಕೊಳಮ್ರಿ. ಸಕ್ಕರೆ ಹಾಕ್ಕೊಂಡ್ರೆ ಆ ಟೇಸ್ಟ ಬೇರೆ ರೀ. ಸ್ವಲ್ಪ ನೀವು ಒಮ್ಮೆ ಮನ್ಯಾಗ ಹಾಕ್ಕೊಂಡು ನೋಡಿರಿ, ಎಷ್ಟು ರುಚಿ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಈಗ ಮನ್ಯಾಗ ಮಸಾಲೆ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡೀನಿ. ಲಾಸ್ಟಿಗೆ ಗುರೆಳ್ಳು ಪುಡಿ ಹಾಕ್ಕೊಳಮ್ರಿ. ಗುರೆಳ್ಳು ಪುಡಿ ನಾವು ಮನ್ಯಾಗ ಮಾಡಿ ಇಟ್ಕೊಂಡಿರ್ತೀವಿ ರೀ. ಎಲ್ಲ ಕಾಯಿಪಲ್ಯಕ್ಕೂ ಹಾಕ್ತೀವಿ ನಾವು. ಗುರೆಳ್ಳು ಪುಡಿ ಹಾಕ್ಕೊಳೋಣ. ಲಾಸ್ಟಿಗೆ ಈಗ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ವಿ ಅಂದ್ರೆ ಚೌಳಿಕಾಯಿ ಪಲ್ಯ ಮಸ್ತಾಗಿ ರೆಡಿ ಆಗಿಬಿಡುತ್ತೆ ನೋಡಿರಿ. ಕಟ್ಟಿಗೆ ರೊಟ್ಟಿ, ಮೆತ್ತನ ರೊಟ್ಟಿ ಕೂಡ ಭಾರಿ ಉಣ್ಣಕ್ಕೆ ರುಚಿ ಆಕತ್ರಿ. ನೀವು ಒಮ್ಮೆ ಟ್ರೈ ಮಾಡಿರಿ.
ನಮ್ಮ ಅಡುಗೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.